ಮಾವ, ನೀವ್ ಹೇಳಿದಾಗೆ ನಿಮ್ಮ ಆಸೆ ಅಂತ ನವಿಲಾಗಿದೆ ಹತ್ತಿಸಿದೆ. ಈಗಾದ್ರೂ ಈ ಕಾಗದ ಪತ್ರ ತಗೊಂಡು ನಂಗೆ ದುಡ್ಡು ಕೊಡಿ.
ಭಾರತಿ, ಇಷ್ಟಕ್ಕೆ ನನ್ನ ಮಾತು ಮುಗಿಯಲಿಲ್ಲ. ಈಗ ನಿನಗೆ ಹಣ ಕೊಡುತ್ತೇನೆ, ಆದರೆ ಇನ್ನೂ ನನ್ನದೊಂದು ಮಾತು ಇದೆ. ಹ್ಮ್ ಆದರೆ ಭಾರತಿ, ನೀನು ನನ್ನ ಬಾಹುಬಂಧನದ ಅಕ್ಕಿಯಾಗಿ ನನ್ನ ಮಾತಿನಂತೆ ನಡೆದುಕೊಂಡರೆ ಮಾತ್ರ ನಿನ್ನನ್ನು ಬದುಕಲು ಬಿಡುತ್ತೇನೆ. ಇಲ್ಲ ಅಂದ್ರೆ ನಿನ್ನ ಮತ್ತು ನಿನ್ನ ಹೆತ್ತವರ ಕತೆ ಯಮಲೋಕಕ್ಕೆ.
ಬೇಡ ಮಾವ, ಬೇಡ. ನನ್ನ ತಂದೆ ತಾಯಿನ ಏನು ಮಾಡಬೇಡ. ಒಂದ್ ಹೆಣ್ಣಾಗಿ ಹುಟ್ಟಿದ್ಮೇಲೆ ಅವಳಿಗೆ ಗಂಡು ತಾಳಿ ಕಟ್ಟಿದ್ಮೇಲೆ ಅವಳು ಮುತ್ತೈದೆಯಾಗಿ ಬಾಳೋದು ಈ ಸಂಪ್ರದಾಯ. ಈ ಸಮಾಜದಲ್ಲಿ ನನ್ನಂತ ಬಡವಳ ಬಾಳಿಗೆ ಯಾರ್ ತಾನೇ ಬೆಳಕಾಗೋಕ್ ಬರ್ತಾರೆ?
ಹ್ಮ್ ಹ್ಮ್
ನಿಮ್ಮ ಬಾಹುಬಂಧನದಲ್ಲಿ ನಾನು ಹಕ್ಕಿಯಾಗಿ ಇರ್ತೀನಿ.
ಭಾರತಿ, ನಿನ್ನಂತ ಬಡವಳಿಗೆ ತಾಲಿ ಕಟ್ಟಿ ಈ ವೈಭವಕ್ಕೆ ರಾಣಿಯನ್ನಾಗಿ ಮಾಡುವ ಮೂರ್ಖ ನಾನಲ್ಲ. ನನ್ನ ಮದುವೆಯಾಗುವ ಪತ್ನಿ ಮಂತ್ರಿಯ ಮಗಳಾಗಿರಬೇಕು. ನಿನ್ನಂತ ತಿರುಕಳನ್ನು ಮದುವೆಯಾಗಲಾರೆ. ಭಾರತಿ, ಕೇವಲ ನೀನು ನನ್ನ ಬಾಹುಬಂಧನದ ಅಕ್ಕಿಯಾಗಿ ನಾನು ತೋರಿಸಿದವನ ಪ್ರೇಮದ ಆಲಿಂಗನದಲ್ಲಿ ನಲಿಯಬೇಕಾದ ನೀನೊಂದು ಮಾಟದ ಗೊಂಬೆ. ಹ್ಮ್ ಗೊಂಬೆಯ ಸೂತ್ರಧಾರ ನಾನು.
ಮಾವ, ದಯವಿಟ್ಟು ಇದೊಂದು ಕೆಲಸ ಬೇಕಾದ್ರೆ ಬಿಟ್ಟು ಬೇರೆ ಏನ್ ಹೇಳಿದ್ರು ನಾನು ಮಾಡ್ತೀನಿ. ಯಾಕಂದ್ರೆ ಒಬ್ಬನನ್ನ ಮದುವೆ ಆಗಿ ಮತ್ತೊಬ್ಬನ ತೊಳೆತಕ್ಕಿಯಲ್ಲಿ ನನ್ನ ಸರಸ ಸಲಾಪದಲ್ಲಿ ಕಾಲ ಕಳೀತಾ ಇದ್ರೆ ನಾಳೆ ಇದೇ ಸಮಾಜ ನಮ್ಮನ್ನ ವ್ಯಭಿಚಾರಿಗಳಂತ ಕರೆಯಲ್ವೇ?
ಸಮಾಜ ಎಲ್ಲಿದೆ ಸಮಾಜ? ಆ ನಂಬಿದ ಗಂಡನಿದ್ರು ಮಿಂಡನ ಜೊತೆ ಸರಸವಾಡಿ ಚಿನ್ನಾಭರಣ ಹಾಕಿಕೊಂಡು ಬಂದೊಡನೆ ಕೈ ಮುಗಿಯುವುದು ಈ ನಿನ್ನ ಸಮಾಜ. ಪ್ರೀತಿಯ ಹೆಸರಲ್ಲಿ ಜೀವ ಜೀವ ಅಂತ ನಂಬಿಸಿ ಆ ಹುಡುಗನ ಜೀವನವನ್ನೇ ಹಾಳು ಮಾಡಿ ಅವನು ಕುಡಿದು ಕುಡಿದು ಮಾನಸಿಕ ಅಸ್ವಸ್ಥನಾಗಿ ತನ್ನ ಜೀವನವನ್ನೇ ಚಿತ್ರಹಿಂಸೆಗೆ ಒಳಪಡಿಸಿಕೊಂಡು ನರಳುತ್ತಿದ್ದರು. ಮತ್ತೊಬ್ಬನನ್ನು ಮದುವೆಯಾಗಿ ಮಂಚದ ಮೇಲೆ ಬಟ್ಟೆ ಬಿಚ್ಚಿ ಸರಸವಾಡಿ ಗಂಡನ ಜೊತೆ ಫೇಸ್ಬುಕ್ ವಾಟ್ಸಾಪಿನಲ್ಲಿ ಫೋಟೋ ಹಾಕಿಕೊಂಡೊಡನೆ ಪತಿವ್ರತೆಯ ಪಟ್ಟ ಕಟ್ಟುವುದು ಈ ನಿನ್ನ ಸಮಾಜ.
ಲೋಕ್ ಭಾರತಿ, ಸಮಾಜದ ಸಾಹಿತ್ಯವನ್ನು ಎಷ್ಟು ವರ್ಣಿಸಿದರೂ ಸಾಲದು. ಆದರೆ ನಾನು ನಿನ್ನನ್ನು ಕಂಡ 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 ಕಂಡವರ ತೋಳತಕ್ಕೆಯಲ್ಲಿ ಮಲಗುವ ಸೂಳೆಯನ್ನಾಗಿ ಮಾಡುವುದಿಲ್ಲ. ನಿನ್ನ ಕೊರಳಿಗೆ ಭದ್ರವಾಗಿ ತಾಳಿ ಕಟ್ಟಿಸಿ ಮುತ್ತೈದೆಯನ್ನಾಗಿ ಮಾಡುತ್ತೇನೆ. ನೀನು ನನ್ನ ಮಾತಿಗೆ ಒಪ್ಪಿದರೆ ಮಾತ್ರ, ಒಪ್ಪದಿದ್ದರೆ ಮಾತಿಗೆ ತಪ್ಪಿ ವಚನ ಭ್ರಷ್ಟಳಾಗುವೆ ನೀನೆ.
ಇಲ್ಲ ಮಾವ, ನೀವು ಹೇಳಿದಾಗೆ ನಾನು ಕೇಳ್ತೀನಿ, ಖಂಡಿತವಾಗಿಯೂ ಕೇಳ್ತೀನಿ ಮಾವ.
ಸಂತೋಷ ಭಾರತಿ, ಈಗ ನನ್ನ ಮಾತಿನಂತೆ ಸೀತಾಳ ಸ್ನೇಹದ ಗೆಳತಿಯಾಗಿ, ಧರ್ಮಣ್ಣನ ತಮ್ಮ ಅಶೋಕನ ಪ್ರೇಮದ ನಾಯಕಿಯಾಗಿ ಅವರ ಮನೆ ಸೇರಿ ಈ ದೇವೇಂದ್ರನ ಹೃದಯ ಹೃದಯ ಸ್ಪಂದನಕ್ಕೆ ಇಂಪು ಕೊಡುತ್ತಾ ಆ ಧರ್ಮಣ್ಣನ ಮನೆಯನ್ನ ಸರ್ವನಾಶ ಮಾಡಬೇಕು.
ಆಯ್ತು ಮಾವ, ನೀವು ಹೇಳಿದಾಗೆ ನಾನು ಕೇಳ್ತೀನಿ. ಇನ್ಮೇಲೆ ನೋಡ್ತಾ ಇರಿ ಈ ಭಾರತೀಯ ಕೈಚಳಕವನ್ನ. ಆ ಅಶೋಕನನ್ನ ಅವನ ಮೇಲೆ ನನ್ನ ಪ್ರೇಮದ ಪಾಶವನ್ನ ಸಿಲುಕಿಸಿ ಅವನ ನನ್ನನ್ನ ಕೈಗೊಂಬೆ ಅಂತ ತಿರುಗಿಸ್ತಾ ಇರ್ತೀನಿ.
ಆಗಲಿ, ಬಹಳ ಸಂತೋಷ. ಹೋಗಿ ಬಾ ಭಾರತಿ.
ಸರಿ ಮಾವ, ನಾನಿನ್ ಬರ್ತೀನಿ.
ಹ್ಮ್ ಹೋಗು ಹೋಗು ಹುಚ್ಚು ಹೆಣ್ಣೆ, ಹೋಗು. ಹ್ಮ್ ನಾ ನಾನು ಕಣ್ಣಿಟ್ಟ ಅತ್ತೆಯ ಮಗಳು ನನ್ನ ನಯನ ಮಾತಿಗೆ ಸಿಕ್ಕಿ ಬಿದ್ದ ಅಬಲೆ. ಭಾರತಿ, ಇಲ್ಲಿಂದ ನಿನಗೆ ರಾವು ಕಾಲ ಆವರಿಸಿತು. ಧರ್ಮ, ಲೇ ಮಗನೇ ಧರ್ಮಣ್ಣ, ಲೇ ಪಟ್ಟಿ ಮಗನೇ ಧರ್ಮ, ನಿನ್ನನ್ನು ಚಿತ್ರಹಿಂಸೆಗೆ ಒಳಪಡಿಸಿ ಬೀದಿಯ ನಾಯಿಯಾಗಿ ಬೀದಿಯಲ್ಲಿ ಬಿಸಾಕಿದಾಗ ನನ್ನ ಮನಸ್ಸಿಗೆ ಶಾಂತಿ. ನನ್ನನ್ನು ಎದುರು ಹಾಕಿಕೊಂಡವರು ಸುಡುಗಾಡಿನಲ್ಲಿ ಜಪ ಮಾಡಿದಂತೆ.
ಧರ್ಮಣ್ಣ, ಈ ಮಿಡಿನಾಗರಾವನ್ನು ನೀನು ಕೆಣಕಿದ್ದೀಯಾ? ಈ ನಾಗರ ಹಾವಿನ ದ್ವೇಷ ಹನ್ನೆರಡು ವರುಷ. ಇಷ್ಟು ಸಮಯವಾದರೂ ಪ್ರಕಾಶ್ ಇಲ್ಲಿಗೆ ಬರಬೇಕಾಗಿತ್ತು. ಏಕೆ ಇನ್ನು ಬಂದಿಲ್ಲ ಎಂಬುದೇ ಅರಿವು ಆಗುತ್ತಿಲ್ಲವಲ್ಲ.
ಹಲೋ ದೇವೇಂದ್ರ.
ಕಮಾನ್ ಪ್ರಕಾಶ್, ನೀನಿಲ್ಲಿ?
ದೇವೇಂದ್ರ, ಬೆಂಗಳೂರಿನ ಗೃಹ ಮಂತ್ರಿಯ ಮನೆಯಲ್ಲಿ ಕನ್ನ ಹಾಕಿ ಕೋಟಿ ಕೋಟಿ ಹಣ ನಿನ್ನಲ್ಲಿಗೆ ತಂದಿರುವೆ. ಈ ಹಣ ಮುಗಿಯೋ ತನಕ ನಿನ್ನಲ್ಲಿ ನನ್ನ ವಾಸಸ್ಥಾನ. ಬೇಕಿದ್ರೆ ಫೈಟು ಮಾಡ್ಕೊಳ್ಳೋಣ.
ಆಗಲಿ, ಈ ದೇವೇಂದ್ರನ ಭದ್ರಕೋಟೆಯಲ್ಲಿ ನಿಶ್ಚಿಂತೆಯಾಗಿರು.
ದೇವೇಂದ್ರ, ನಿನ್ನಂತ ಸ್ನೇಹಿತ ಸಿಗುವುದೇ ಅಪರೂಪ. ಈ ದುರ್ಯೋಧನ ದರ್ಬಾರಿಗೆ ಈ ಕರ್ಣನ ಆಗಮನ. ಅಂದು ಕಾಲೇಜಿನಲ್ಲಿ ನಮ್ಮ ಮಿಲನ, ಇಂದು ಇಲ್ಲಿ ಚಲನ.
ನಿನ್ನಂಥ ವ್ಯಕ್ತಿಯನ್ನೇ ನಾನು ಕಾಯುತ್ತಿದ್ದೆ. ಇನ್ನು ಮುಂದೆ ನನ್ನ ಕ್ರೌರದ ಕಾಯಕಕ್ಕೆ ಕಾಲ ಯಮನಾನಾದರೆ ಅದನ್ನು ಕಾಯುವ ಕಾಳಿಂಗ ಸರ್ಪ ನೀನು. ಹ್ಮ್ ಕಮಾನ್ my friend, ಒಂದ್ ಪೆಗ್ ಹಾಕೋಣ ಬಾ.
ಸೇರೆ ಇಲ್ಲ. ಸಾಕು ಸಾಕು ಸಾಕು, ಸಾಂಗ್ ಹಾಕಿ ಚರ್ಚೆ ಕೊಡ್ತೀನಿ.